ಅಡ್ಕ ಶ್ರೀ ನಾಗದೇವರು ಮತ್ತು ಮಲರಾಯ ಪರಿವಾರ ದೇವಸ್ಥಾನ ಅಡ್ಕ ಕುಲಾಲ ಬಂಗೇರ ಕುಟುಂಬದ ನಾಗಮೂಲಸ್ಥಾನ ಕುಂಜತ್ತೂರುವಿನಲ್ಲಿ ನಾಗರ ಪಂಚಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. 5,000ಕ್ಕೂ ಮಿಕ್ಕಿ ಭಕ್ತಾದಿಗಳು ಸೇರಿರುವುದು ಇಲ್ಲಿನ ವಿಶೇಷತೆಯಾಗಿತ್ತು. ಬೆಳಗ್ಗೆ ಗಂಟೆ 10ರಿಂದ 1,000ಕ್ಕೂ ಮಿಕ್ಕಿ ಸಿಯಾಳ ಹಾಲು ಅಭಿಷೇಕದ ನಂತರ ವಿಶೇಷ ಅಲಂಕಾರ ನಡೆಸಿ ಮಹಾಪೂಜೆ ನೆರವೇರಿತು. ಕ್ಷೇತ್ರದಲ್ಲಿ ಹೊಸ ಮನ್ವಂತರವೇ ತೆರೆದುಕೊಂಡಿದ್ದು ಸಮಗ್ರ ಜೀರ್ಣೋದ್ಧಾರಕ್ಕೆ ಸಂಕಲ್ಪಿಸಲಾಗಿದೆ ಎಂದು ಕ್ಷೇತ್ರದ ಮುಖ್ಯಸ್ಥರಾದ ನ್ಯಾಯವಾದಿ ರಾಮ್ ಪ್ರಸಾದ್ ಹೇಳಿದರು.
ಘಟ್ಟದ ಬರಿಡ್ದು ಸಮುದ್ರದ ಬರಿ ಮುಟ್ಟ ಅಂಚೆನೆ ತೆನ್ಕಾಯಿ ರಾಮೇಶ್ವರರ್ದು ಬಡಕಾಯಿ ಬಾರ್ಕೂರು ಮುಟ್ಟ ಪರ್ದರ್ದಂಚಿತ್ತಿನ ಊರು ತುಳುನಾಡಿಗೆ. ಇನಿ ತುಳುನಾಡಿಗೆ ಭಾರಿ ವಿಶೇಷವಾಯಿನ ಪರ್ಬ ನಾಗರ ಪಂಚಮಿ. ಮಾತ ತುಳುವೆರೆಗಳ ನಾಗರ ಪಂಚಮಿದ ಈ ಸಂದರ್ಭಡು ಶುಭ ಹಾರೈಸೊಂದುಲ್ಲ. ವಿಶೇಷವಾದ ನಮ್ಮ ತುಳುನಾಡು ಬೇತೆ ಬೇತೆ ಸಮುದಾಯದ ರೀತಿಡು ನಮ್ಮ ಅವಲವಲು ನಾಗರ ಪಂಚಮಿನ ಆಚರಣೆ ಮಲ್ಪುನಂಚಿನ ತೂವೊಂದುಲ್ಲ. ಇನಿ ನಮ್ಮ ಅಡ್ಕ ಕುಲಾಲ ಬಂಗೇರ ಮೂಲಸ್ಥಾನ ಪನ್ಪುನ ಈ ಕೊಡಿ ಅಡಿಟ್ ಸುಮಾರು 7,000 ಜನ ಉಪ್ಪುನಂಚಿತ್ತಿನ ಒಂಜಿ ಕುಟುಂಬ ಇನಿ ಒಟ್ಟು ಸೇರಿದು ಬಾರಿ ಪೊರ್ಲುದ ನಾಗದೇವರನ ನಾಗರ ಪಂಚಮಿ ಆಚರಣೆಗೆ ನಮ್ಮ ಮತ್ತು ಬತ್ತು ಸೇರ್ದ. ಇನಿ ಈ ಒಂಜಿ ಪ್ರದೇಶಡು ಅದ್ಭುತವಾದ ಸುಮಾರು 3,000-4,000 ಜನ ಈ ನಾಗರ ಪಂಚಮಿದ ಕಾರ್ಯಕ್ರಮಡು ಭಾಗಿಯಾದ ಆ ದೇವರನ ತನು ತಂಬಿಲ ಸೇವೆನು ತೂದು ಕೃತಾರ್ಥರಾತೇರು. ಆ ನಾಗದೇವರು ಎಂಚ ತಂಪು ಆಯರ ಅಂಚನೆ ನಮ್ಮ ಮಾತ ಕುಟುಂಬ ತಂಪು ಆಪುನಂಚಿನ ನಂಬೊಲಿಗೆ ಒಟ್ಟಿಗೆ ಮನಸ್ಸು ದಿಂಜಿದ ಬತ್ತನಂಚಿತ್ತಿನ ಈ ಸಂದರ್ಭ ಬಾರಿ ಪೊರ್ಲುಡು ದೇವರನ ಪೂಜೆ ಪುರಸ್ಕಾರ ಆದ ಇತ್ತೆ ಮಹಾಪೂಜೆ ಆದ ಪ್ರಸಾದ ವಿತರಣೆ ಆದ ಅನ್ನ ಪ್ರಸಾದ ಆಪುನಂಚಿತ್ತಿನ ಪೊರ್ತು ನಮ್ಮ ಪೂರ ಬಂಧುಲು ಭಾರಿ ಒಂಜಿ ನಿಯತ್ತುಡು ಆ ಅನ್ನ ಪ್ರಸಾದನ ಸ್ವೀಕಾರ ಮಂತದು ಭಯಭಕ್ತಿಡು ಪೋಪುನಂಚಿತ್ತಿನ ಪೊರ್ತು. ಇನಿ ಅಡ್ಕ ಬಂಗೇರ ಮೂಲಸ್ಥಾನ ಅವು ವಾ ಪೊರ್ತುಡು ಉದಯ ಆತನ ಬಂಡದು ಏರೆಗಲ ಗೋಚಾರ ಆತನಂಚಿತ್ತನ ವಿಚಾರ ಇಜ್ಜಿ. ಅಂಡ ಕರಿನ 50 ವರ್ಷದಿಂಚಿ ಈ ಪ್ರದೇಶಡು ಅಭಿವೃದ್ಧಿದ ಪಥಗು ಪ್ರಾರಂಭ ಆಂಡು. ಸುರುಕು ಅಡ್ಕದ ಕೃಷ್ಣ ಮೂಲ್ಯ ಪನ್ಪುನಾರ್ನ ನೇತೃತ್ವಡು ಮೂಲು ಅಡ್ಕ ಅಭಿವೃದ್ಧಿ ಆದ ಐದು ಬಕ್ಕ ಕೊಲ್ಯ ಸೀತಾರಾಮ ಬಂಗೇರ ಪನ್ಪುನಂಚಿತ್ತನ ಒಂಜಿ ಮಹಾನ್ ನಾಯಕರ್ನ ನಾಯಕತ್ವಡು ಮೂಲು ಇಡೀ ಕುಟುಂಬದ ಒಟ್ಟು ಸೇರೋದು ಒಂಜಿ ಪೋಪುನಂಚಿತ್ತನ ಒಂಜಿ ಕೆಲಸ ಆಂಡು. ಐದು ಬಕ್ಕ 2010 10ನೇ ವಿಷಯ ಅನಗ ಮೂಲು ಸಂಪೂರ್ಣ ಜೀರ್ಣೋದ್ಧಾರ ಆದ ಸುಮಾರು 1 ಕೋಟಿ 25 ಲಕ್ಷದ ಜೀರ್ಣೋದ್ಧಾರ ಮಂತದ 2012ನೇ ವಿಷಯಡು ವೈಭವದ ಬ್ರಹ್ಮಕಲಶೋತ್ಸವ ಈ ಮಣ್ಣು ನಡತನು. ಪೂರ ಏರ್ನ ಸೇರಿಗೆ ಪಂಡ ಇಡೀ ಕುಟುಂಬದ ಕಲ್ನ ಸಂಸಾರದ ಕಲ್ನ ಈ ನಾಗದೇವರ ನಮ್ಮ ಭಕ್ತರ್ನ ಕಲ್ನ ಸಹಕಾರ ಡಾಂಡು ಇನ್ನು ನಮ್ಮ ಪಿರೋರ ಬತ್ತು ಸೇರ್ದ ಈ ಸಂದರ್ಭಡು ತುಳುನಾಡದ ಈ ಒಂಜಿ ನಮ್ಮ ಸಂಸ್ಕಾರನು ಒರಿಪೋಡು, ನಮ್ಮ ಪೂರ್ವಜರು ನಂಗೆ ಎಂಚಿನ ಮಾರ್ಗದರ್ಶನ ಕೊಡ್ತಾರ, ನಮ್ಮ ಹಿರಿಯಕುಲು ನಂಗೆ ಎಂಚಿನ ಪಂತೆರ ಐನು ಒರಿಪಾದು ಬುಲೆಪಾದು ದುಂಬುದ ಪೀಳಿಗೆಗೆ ಕೊನಪಾವೋಡು. ಇನಿ ಪಾಶ್ಚಾತ್ಯ ಸಂಸ್ಕೃತಿ ಬರ್ಪುನಂಚಿತ್ತಿನ ಪೊರ್ತುಡು ನಮ್ಮ ಮೂಲ ಸಂಸ್ಕೃತಿ ನಮ್ಮ ಅಪ್ಪನ ಸಂಸ್ಕೃತಿ ಮರಪ್ಪಂದ್ಲಕ ಐನು ಒರಿಪೋಡು ನಾಂಡ ಈ ನಾಗದೇವರನ್ನ ಈ ಆಲಾಡು ಬತ್ತದ ತೂನಾಗ ಖಂಡಿತವಾದ ವಿಶ್ವಾಸ ಉಂಡು. ನಮ್ಮ ಇಡೀ ತುಳುನಾಡದ ಇಡೀ ಎಲ್ಲಿಯ ಜೋಕಲೆಡ್ದು ಆಜಿ ಪ್ರಾಯದ ಬಾಲೆಡ್ದು ಅಜಿಪ ವರ್ಷದ ಅಕಲು ಮುಟ್ಟ ನಮ್ಮ ಸಂಸ್ಕೃತಿನ ಒರಿಪುಣ ಕೆಲಸ ಖಂಡಿತ ಅದು ಒಪ್ಪುಂಡು. ತುಳುನಾಡು ಸೂರ್ಯ ಚಂದ್ರ ದೇವರ ನಡೆ ಮುಟ್ಟ ಉಪ್ಪು ನಡೆ ಮುಟ್ಟ ತುಳುನಾಡು ಅದೇ ಒರಿಪುಂಡು. ನಾಗದೇವರನ್ನ ಈ ತಂಬಿಳ ಸೇವೆ ಅವು ಸೂರ್ಯಚಂದ್ರ ದೇವರ ನಡೆ ಮುಟ್ಟಲ ಉಪ್ಪುಣು ಪನ್ಪುಣ ನಂಬೊಲಿಗೆ ಈ ಜನಮಂದಿನ ತೂನಾಗ ನಂಗೆ ಖುಷಿ ಆವೊಂದುಂಡು. ನೇಕ್ ಕಾರಣ ನಮ್ಮ ಈ ಪರಶುರಾಮ ಸೃಷ್ಟಿದ ಈ ಭೂಮಿ, ಈ ಭೂಮಿ ಡೊಪ್ಪುನ ಸತ್ವನೇ ನಮ್ಮನ್ನು ಈ ರೀತಿ ಒಟ್ಟು ಮಲ್ತದುಂಡು. ಮೂಲ ಬಣ್ಣಗ ಬತ್ತನಕುಲು ಪೂರೆರ್ಲ ಮೆಗ್ಗಿ ಫಲಾನಕುಲು ಒಂಜಿ ಕುಟುಂಬ, ಆ ಇಡೀ ಈ ಒಂಜಿ ಸಮಾಜ ಒಂಜಿ ಕುಟುಂಬ ಅಂಡ ಇಡೀ ತುಳುನಾಡೆ ಮಾತ ತುಳುವಪ್ಪನ ಜೋಕುಲು, ಆ ತುಳುವಪ್ಪನ ಜೋಕುಲು ನೆಟ್ಟಿ ಕುಲಾಲಲ ಒಂಜಿ ಮಗಲು ಪನ್ಪುನ ರೀತಿಡು ನಮ್ಮ ಈ ಕೊಣೊಂದಿಲ್ಲ ಇಡೀ ತುಳುನಾಡೆ ನಮ್ಮ ಅಂದ್ ಪನ್ಪುನ ಅಂಚಿತ್ತಿನ ವಿಚಾರ ಇನಿ ತೋಜದ್ ಬರೋದುಂಡು. ನಮ್ಮ ಈ ಮೂಲಸ್ಥಾನಕ್ಕೆ ನಾವು ಈಗಾಗಲೇ ನಮಗೆ 1 ಎಕರೆ 77 ಸೆನ್ಸ್ ಜಾಗ ನಮಗೆ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ಆ 1 ಎಕರೆ 77 ಸೆನ್ಸ್ ಜಾಗದವನ್ನು ಟ್ರಸ್ಟ್ ಮಾಡಿ, ಆ ಟ್ರಸ್ಟಿನ ಹೆಸರಲ್ಲಿ ಆ ಜಾಗವನ್ನು ನೋಂದಣಿ ಮಾಡಿ ನಿರಂತರವಾಗಿ ಈ ಜಾಗ ಈ ಟ್ರಸ್ಟಿನ ಹೆಸರಲ್ಲಿ ಹೋಗಬೇಕೆಂಬ ಒಂದು ಅಪೇಕ್ಷೆ. ಇನ್ನು ಸ್ಥಳ ಸಾನ್ನಿಧ್ಯದ ವಿಚಾರದಲ್ಲಿ ಒಂದಷ್ಟು ಬದಲಾವಣೆ ಆಗಲಿಕ್ಕಿದೆ. ಒಂದು ಅಷ್ಟಮಂಗಳ ಪ್ರಶ್ನೆ ಮಾಡಲಿಕ್ಕೆ ಉಂಟು. ಈಗಾಗಲೇ ಕಳೆದ ತಿಂಗಳು ಒಂದು ಪ್ರಶ್ನೆ ಚಿಂತನೆ ಮಾಡಿ ಅದರಲ್ಲಿ ಕೆಲವೊಂದು ಮಾರ್ಗದರ್ಶನ ಸೂತ್ರ ನಮಗೆ ಸಿಕ್ಕಿರ್ತದೆ. ಆ ಮಾರ್ಗದರ್ಶನ ಪ್ರಕಾರ ಆ ಅಷ್ಟಮಂಗಳ ಆಗಿ ಆ ನಂತರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕಿದೆ. ಸೊ ಈ 1 ಎಕರೆ 77 ಸೆನ್ಸ್ ಜಾಗಕ್ಕೆ ನಮಗೆ ಪೂರ್ತಿ ಫೆನ್ಸ್ ಅಥವಾ ಕಂಪೌಂಡ್ ವಾಲ್ ಹಾಕ್ಲಿಕ್ಕೆ ಉಂಟು. ನಾಗ ದೇವರ ತಂಬಿಲ ಸೇವೆ ಆಗುವಂಥ ಸಂದರ್ಭದಲ್ಲಿ ಸುಮಾರು 3000 ಜನ ಕೂತುಕೊಂಡು ನೋಡುವಂತಹ ಶಾಶ್ವತ ಚಪ್ಪರ ಅಥವಾ ಪೆವಿಲಿಯನ್ ಟೈಪಲ್ಲಿ ಮಾಡುವಂಥ ಆ ಯೋಜನೆಯೂ ಕೂಡ ಇದೆ. ಇಲ್ಲಿ ಬಂದಂಥ ಭಕ್ತಾದಿಗಳು, ಕುಟುಂಬಸ್ಥರು ಅಲ್ಲದೆ ಊರಿನ ಪರ ಊರಿನ ಎಲ್ಲರನ್ನು ಅವರಿಗೆ ಎಲ್ಲಿ ಯಾರು ಬರುವಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಸುಮಾರು 2.5ರಿಂದ 3 ಕೋಟಿ ವೆಚ್ಚದ ಅಭಿವೃದ್ಧಿಯನ್ನು 1-2 ವರ್ಷಗಳಲ್ಲಿ ಮಾಡಬೇಕೆಂಬ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಆ ದೇವರು ನಮ್ಮಲ್ಲಿ ಮಾಡಿಸ್ತಾರೆ ಎಂಬ ಭರವಸೆ ಇದೆ. ಕುಟುಂಬಸ್ಥರ ಈ ತನಕ ನಮಗೆ ಸಿಕ್ಕಿದಂಥ ಬೆಂಬಲ, ಅವರ ನಮಗೆ ಆ ಬೆಂಬಲವನ್ನು ಕಂಡಾಗ ಖಂಡಿತವಾಗಿ ದೈವಾನುಗ್ರಹ ನಮಗೆ ಎಲ್ಲ ಕುಟುಂಬಸ್ಥರಿಗೆ, ಎಲ್ಲ ಸಮಿತಿಯವರಿಗೆ ಪ್ರಾಪ್ತಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಇವತ್ತು ನಾವು ಈಗಾಗಲೇ ಘೋಷಣೆ ಮಾಡಿದಂತೆ ತುಳುನಾಡಿನಲ್ಲಿ ನಮ್ಮ ಮಾತೆಯರಿಗೆ ಪ್ರಥಮ ಪ್ರಾಶಸ್ತ್ಯ. ನಮ್ಮ ಇಡೀ ಭಾರತ ದೇಶದಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇರುವಾಗ ನಮ್ಮ ತುಳು ಸಂಸ್ಕೃತಿಯವರು ತುಳುವಿನ ತಾಯಿಗೆ ವಿಶೇಷವಾದ ತಾಯಿಯ ಮೂಲಕ ನಮ್ಮನ್ನು ಜೋಡಣೆ ಮಾಡಿದ್ದು. ನಾವಿಲ್ಲಿ ಕನ್ನಡದಲ್ಲಿ ಗೋತ್ರ ಅಂತ ಹೇಳಿದರೆ ತುಳುವಲ್ಲಿ ಬರಿ ಅಂತ ಹೇಳ್ತೇವೆ. ನಮಗೆ ಬರುವುದು ತಾಯಿಯ ಬರಿ. ಆ ತಾಯಿಗೆ ಪ್ರಮುಖವಾದ ಸ್ಥಾನವನ್ನು ಕೊಟ್ಟಂಥ ನಮ್ಮ ತುಳುನಾಡು ಇಲ್ಲಿ ಈ ಮಾತೆಯರಿಗೆ, ಈ ನಮ್ಮ ತಾಯಂದಿರಿಗೆ ಅವರನ್ನು ಜೋಡಣೆ ಮಾಡಿಸಿ ಅವರ ಮೂಲಕ ನಮಗೆ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಅವರನ್ನು ತೊಡಗಿಸಿಕೊಳ್ಬೇಕು, ಅವರನ್ನು ಮುಖ್ಯವಾಹಿನಿಗೆ ತರಬೇಕು. ಆ ಮೂಲಕ ಇಡೀ ವ್ಯವಸ್ಥೆ, ಕುಟುಂಬ ವ್ಯವಸ್ಥೆ ಭದ್ರವಾದ ಬುನಾದಿ ಹಾಕಬೇಕೆಂಬ ವಿಚಾರದಲ್ಲಿ ಈಗ ಮಾತೃಮಂಡಳಿ ಇನ್ನು ಕೆಲವೇ ಒಂದು ಅರ್ಧ ಗಂಟೆಯಲ್ಲಿ ನಡೆಯಲಿಕ್ಕಿದೆ. ಅದಲ್ಲದೆ ಕುಟುಂಬದ ಏನಾದರೂ ದೊಡ್ಡ ಕುಟುಂಬ, 6-7 ಸಾವಿರ ಜನ ಇದ್ದೇವೆ. ದೇವರ ಸ್ಥಳದಲ್ಲಿ ಏನಾದರೂ ವ್ಯತ್ಯಾಸಗಳಾಗಿದ್ದಲ್ಲಿ, ಏನಾದರೂ ತಪ್ಪುಗಳು ಗೊತ್ತಿಲ್ಲದೆ ಗೊತ್ತಿದೆಯೋ ಗೊತ್ತಿಲ್ಲದೆ ಆದಲ್ಲಿ ಕುಟುಂಬಸ್ಥರಿಗೆ ಬಾಧಕ ಆಗಬಾರದು ಎಂಬ ದೃಷ್ಟಿಯಿಂದ ಈಗಾಗಲೇ ನಾವು ಪ್ರಶ್ನೆ ಚಿಂತನೆಯನ್ನು ಮಾಡಿದ್ದೇವೆ. ಆ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರ ಸೆಪ್ಟೆಂಬರ್ 1ನೇ ತಾರೀಕಿನಂದು ಬೆಳಿಗ್ಗೆ ಗಣಹೋಮ, ಆನಂತರ ಮೃತ್ಯುಂಜಯ ಹೋಮ, ಆನಂತರ ವಿಶೇಷ ನಾಗತಂಬಿಲ ಸೇವೆ, ಆನಂತರ ಪರ್ವ ಸೇವೆ. ಇದರಲ್ಲಿ ಬಹುಶಃ ಸೂತಕ ಬಾಧೆ ಇಲ್ಲದ ಎಲ್ಲ ಕುಟುಂಬಸ್ಥರು ಸುಮಾರು 5,000 ರಿಂದ 6 ಸಾವಿರ ಜನ ಸೇರುವಂಥ ಒಂದು ನಿರೀಕ್ಷೆ ಇದೆ. ಅದಕ್ಕಾಗಿ ತಯಾರಿಗಳು ನಡೆಯುತ್ತಾ ಇದೆ. ಇದು ಕುಟುಂಬಸ್ಥರಂತೂ ಖಂಡಿತವಾಗಿ ಈ ಮೃತ್ಯುಂಜಯ ಹೋಮ ಸೆಪ್ಟೆಂಬರ್ 1ನೇ ತಾರೀಕಿನ ನಡೆಯುವ ಮೃತ್ಯುಂಜಯ ಹೋಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಲು ಸೂಚಿಸಿದ್ದೇವೆ. ಅದರೊಂದಿಗೆ ಕುಟುಂಬದ ಸಂಸಾರದವರು ಬರಬೇಕು, ಸಮಾಜದವರು ಬರಬೇಕು, ಎಲ್ಲ ಬಾಂಧವರು, ಭಕ್ತ ಬಾಂಧವರು ಬರಬೇಕು. ಎಲ್ಲರನ್ನೂ ಬಂದಾಗ ನಮ್ಮ ತುಳುನಾಡಿನ ಸಂಸ್ಕೃತಿಯಂತೆ ಪ್ರೀತಿಪೂರ್ವಕ ಅಭಿಮಾನ ಪೂರ್ವಕವಾಗಿ ನಮ್ಮವರೇ ಎಂಬ ಭಾವನೆಯಲ್ಲಿ ಸ್ವೀಕರಿಸುವಂಥ ನಮ್ಮ ಕಾರ್ಯಕರ್ತರ ತಂಡವೇ ಇಲ್ಲಿ ಇದೆ. ಆದ್ದರಿಂದ ಎಲ್ಲ ಬಂಧುಗಳು, ನಮ್ಮ ಇಷ್ಟರು, ನೆಂಟರು, ನಮ್ಮ ಸಮಾಜದವರು, ಇತರ ಸಮಾಜದವರು, ನಮ್ಮ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಒಂದು ನಮ್ಮ ಅಡ್ಕ ಕುಲಾಲ ಬಂಗೇರ ಮೂಲಸ್ಥಾನದಲ್ಲಿ ಅದೊಂದು ಐತಿಹಾಸಿಕ ದಿನ. ಆ ದಿನದ ಅದರಲ್ಲಿ ಆ ಕಾರ್ಯಕ್ರಮದ ನಂತರ ನಾವು ಅಭಿವೃದ್ಧಿ ಪಥದಲ್ಲಿ ಹೋಗುವಂಥ ಚಿಂತನೆಯನ್ನು ಮಾಡಿದ್ವಿ.
ಕುಲಾಲ ಬಂಗೇರ ತರವಾಡಿನ ಆಚರಣೆ ಸಮಾಜ ಬಾಂಧವರ ಶ್ರದ್ಧೆ ಕಂಡು ಮನಸ್ಸು ತುಂಬಿ ಬಂದಿದೆ ಎಂದರು ಉದ್ಯಮಿ ಅನಿಲ್ ದಾಸ್.
ಅಡ್ಕ ಮೂಲಸ್ಥಾನ ನಾಗಬ್ರಹ್ಮ ದೇವಸ್ಥಾನ ಇನಿ ನಮ್ಮ ಅಧ್ಯಕ್ಷರು ರಾಮ್ ಪ್ರಸಾದರು ಒಂಜಿ ಧಾರ್ಮಿಕ ಕ್ರಿಯೆ ಧಾರ್ಮಿಕ ಕಾರ್ಯಕ್ರಮ ಓ ಆಯ್ತನಲ್ಲ ಐಟು ಮುಂಚೆ ನಡೀತದೆ. ಅವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾದಾದ್ಯಂತ ಓ ಕಾರ್ಯಕ್ರಮ ನಡೀತನಲ್ಲ ಧಾರ್ಮಿಕ ಮುಂದಾಲಾದ ಆ ಒಂಜಿ ಕಾರ್ಯಕ್ರಮದ ಯಶಸ್ಸಿಗೆ ಮುಖ್ಯ ಕಾರಣ ಪಂಚಿನ ರಾಮ್ ಪ್ರಸಾದರು ಇನಿ ನಮ್ಮ ಅಡ್ಕ ಮೂಲಸ್ಥಾನದ ಕೇಂದ್ರ ಬಿಂದು ಆದ ಮುಲ್ತ ಒಂಜಿ ಅಧ್ಯಕ್ಷರು ಮುಕ್ತೇಶ್ವರನೇ ಪಣೋಲಿ. ಇಂಚಿನ ಒಂಜಿ ಕುಟುಂಬ 7-7 ಸಾವಿರ ಜನ ಸೇರ್ಪವನಂಚಿನ ಈ ಒಂಜಿ ನಾಗರ ಪಂಚಮಿದ ಈ ಸಂದರ್ಭಡ್ ಮುಖ್ಯ ನಿರ್ವಹಣೆ ಆದುಪ್ಪು, ಈ ಧಾರ್ಮಿಕ ವಿಧಿವಿಧಾನ ಆದುಪ್ಪು, ಬೇತೆ ಬೇತೆ ಉದ್ದೇಶ ಕಾರ್ಯಯೋಜನೆ ಪಾಡ್ದು ಇತ್ತಾತೆ ಪಂಡೇರು ಇಡೀ ಒಂಜಿ ಕುಲಾಲರಿಗೆ ಒಂಜಿ ಮುಖ್ಯವಾದ ಕುಟುಂಬ ಅವಳ ಅಡ್ಕ ಮೂಲಸ್ಥಾನದ ಜಿಲ್ಲೆಡೆ ಅವಳ ರಾಜ್ಯದಾದ್ಯಂತ ಗಮನದ ಈ ಒಂಜಿ ಅಡ್ಕ ಮೂಲಸ್ಥಾನಡ್ ಸಹಸ್ರಾರು ಭಕ್ತರು ಅವು ದಿನ ದಿನ ಭಕ್ತರು ಜಾಸ್ತಿ ಆವೊಂದುಲೇರು. ಅವೇಲಕ ಈ ಒಂಜಿ ಅಡ್ಕ ಮೂಲಸ್ಥಾನಡ್ ಇನಿ ಆಪುನಂಚಿನ ಇನಿ ನಾಗರ ಪಂಚಮಿ ಕಾರ್ಯಕ್ರಮದ ಒಟ್ಟಿಗೆ ಒಂಜಿ ಮೃತ್ಯುಂಜಯ ಹೋಮ ಆದುಪ್ಪು ಬೇತೆ ಬೇತೆ ವೈದಿಕ ಕಾರ್ಯಕ್ರಮವನ್ನು ಪಾಡೊಂದು ಇಡೀ ಸಮಾಜ ಜಾಗೃತಿ ಅವಡು ಐತೊಟ್ಟಿಗೆ ಕುಲಾಲೇರ್ನ ಅಭಿವೃದ್ಧಿ ಅವಡು ಅವೇಲಕ ಬಂಗೇರ ಕುಟುಂಬದ ಪ್ರತಿಯೊಂಜಿ ನೆಂಟಸ್ಥರಾದಪ್ಪು ಪ್ರತಿಯೊಂಜಿ ಇಲ್ಲದ ಬಾಲೆರ್ದು ಬತ್ತಿನ ಹಿರಿಯಕ್ಲು ಮುಟ್ಟಲ ಅಕ್ಲೆಗೆ ನಾಗಬ್ರಹ್ಮನ ಆಶೀರ್ವಾದ ತಿಕ್ಕೋಡ ಆ ಸಾನ್ನಿಧ್ಯಡು ಬೆಲಗೊಂದು ಬರೋಡೊಂದು ಪನ್ಪುನ ಒಂಜಿ ಮಲ್ಲ ಉದ್ದೇಶಡು ಇನಿ ಬಾರಿ ಮಲ್ಲ ಒಂಜಿ ಚಿಂತನೆ ಇದೆ ನಮ್ಮ ಅಧ್ಯಕ್ಷರು ಜಯದೇರು. ಐತೊಟ್ಟಿಗೆ ಎಂಕ್ಲಂಚಿನ ಉದ್ಯಮಿ ಆದುಪ್ಪು ಬೇತೆ ಬೇತೆ ವರ್ಗ ಇತ್ತಿನಂಚಿನ ನಮ್ಮ ಬಂಗೇರ ಕುಟುಂಬಸ್ಥರು ಊರದ ಪರ ಊರದ.
ಮುಂಬೈ ದೂರ ದೂರ ಮಹಾರಾಷ್ಟ್ರ ಅದಪ್ಪು ದೂರ ದೂರ ವಿದೇಶ ಇತ್ತಿನಂಚಿನ ಅಕ್ಲು ಇನಿ ಗಮನಿಸಲದು ಇನಿ ಜೋಕ್ಲೇನ್ ಪುರ ಪತ್ತೊಂದು ಅಕಲ್ನ ದುಂಬದ ಮಕ್ಕ ಜೋಕ್ಲೆಗಾದಪ್ಪು ನನ್ನದ ಹಿರಿಯಕ್ಲೆಗಾದಪ್ಪು ಈ ನಾಗನ ಆಶೀರ್ವಾದ ಪೂರ್ತಿಯಾದ ತಿಕ್ಕೋಡೊಂದಾಂಡ ಇನಿ ಬಾರಿ ಮಲ್ಲ ಚಿಂತನೆ ಪ್ರಶ್ನೆ ಆದ ಲಕ್ಕನೆ ಇನಿ ಪ್ರತಿ ವರಿಲ ಒಂದು 7-7,500 ಜನ ಮುಟ್ಟದ ವ್ಯವಸ್ಥೆಗೆ ಅನ್ನದಾನ ಮಂತದು ಇನಿ ಈ ಕಾರ್ಯಕ್ರಮ ಪಾಡ್ನಂಚಿನ ಈ ಒಂದು ವ್ಯವಸ್ಥೆ ನಮ್ಮ ರಾಮಪ್ರಸಾದ್ನೊಟ್ಟಿಗೆ ಇಡೀ ನಮ್ಮ ಬಂಗೇರ ಕುಟುಂಬಸ್ಥರ ಎಲ್ಲಿಯ ಬಾಲ್ಯದ ಬತ್ತಿನ ಹಿರಿಯಕ್ಲು ಮುಟ್ಟಲ ಆಶೀರ್ವಾದ ಉಂಡು. ಅರ್ನ ಇಂಗಿನ ಚಿಂತನೆ ಉಂಡು ಆ ಮಲ್ಲ ಚಿಂತನೆ ನನಾತ ಕೋಡಿಯತ್ತರ ನಮ್ಮ ಪರಿವಾರ ದೇವರ ವೀರನಾರಾಯಣ ಆದಪ್ಪು ಮುಲ್ತ ಮೂಲಸ್ಥಾನದ ಪರಿವಾರ ದೇವರಾದಪ್ಪು ಅವೇಲಕ್ಕ ನಮ್ಮ ನಾಗಪ್ರಸ್ಥಾನದ ಪ್ರತಿ ಒಂಜಿ ದೈವ ಸಂಸಾರದ ನಮ್ಮ ಪ್ರೀತಿಡು ನಮ್ಮ ಆಶೀರ್ವಾದ ತಂದು ಈ ಒಂದು ಚಿಂತನೆಗೆ ನಮ್ಮ ಮಾತೆರ್ಲಾರಿಗೆ ಶಕ್ತಿ ತುಂಬುಗ ನನಾತಿ ಹೆಚ್ಚಿನ ಸಂಖ್ಯೆಡು ಅರ್ನ ಮಲ್ಲ ಉದ್ದೇಶ ಇತ್ತು ಐನ್ ಮಾತೆರ್ಲ ನಮ್ಮ ನಿರೂಪಣೆಗೆ ನೆರವೇರಕ ಮಾತೆರ್ಲ ನಮ್ಮ ಇಚ್ಛ ದೇವರನ್ನು ನಮ್ಮ ಪ್ರಾರ್ಥನೆ ಮಂತದ ಅವರೊಟ್ಟಿಗೆ ಕೈ ಸೇರ್ಸವ ಅವೇಲಕ ಅರ್ನ ತಂಡ ಅವೇಲಿಕ ಸಮಿತಿ ನನಾತ್ ಅಕ್ಲೆಗೆ ಆರೋಗ್ಯ ಸಂಪತ್ತು ಅನುಗ್ರಹ ತಿಕ್ಕದು ಈ ಒಂಜಿ ಮೂಲಸ್ಥಾನದ ನನ್ನದಾದ ಮಾತ ಕಾರ್ಯಕ್ರಮ ಐಕ್ ಮಾತೆಗಳು ನಮ್ಮ ಸ್ವರ ಅದು ಶಕ್ತಿ ಅದು ವರ್ಕ ಪಂಡದು ಯಾನ ಪ್ರಾರ್ಥನೆ ಮಾಡ್ತದೆ.
ಭಕ್ತಾದಿಗಳು ಸರತಿಯ ಸಾಲಲ್ಲಿ ಬಂದು ತೀರ್ಥ ಪ್ರಸಾದ ಸ್ವೀಕರಿಸಿದರು. ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಿತು.